ಕೇಸರಿ ಶಾಲೊಳಗೆ ಸಿದ್ಧಾಂತ ಇದೆಯಾ? ಆ ಸಿದ್ಧಾಂತ ಅಂತ ಇರೋದು ನಮ್ಮ ಹೃದಯದಲ್ಲಿ, ನಮ್ಮ ನಡವಳಿಕೆಗಳಲ್ಲಿ ಇರ್ತಕ್ಕಂಥದ್ದು ಸಿದ್ಧಾಂತ ಅನ್ನೋದು. ನಾವು ಆಗ್ತಕ್ಕಂಥ ದರ್ಶನ ಮೇಲೆ ಸಿದ್ಧಾಂತ ನಿಂತಿಲ್ಲ. ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಈಗ ಇವ್ರೇನೇನೋ ಹಾಕತ್ತವ್ರಲ್ಲ, ಆದರೆ ಒಳಗಡೆ ಏನು ಇಟ್ಕೊಂಡವ್ರೆ, ಏನು ಮಾಡ್ತಾವ್ರೆ, ಇವ್ರ ನಡವಳಿಕೆಗಳೇನಿದೆ? ನಮ್ಮ ಪಕ್ಷದ ಸಿದ್ಧಾಂತಗಳ ಬಗ್ಗೆ ಏನು ಚರ್ಚೆ ಮಾಡ್ತಾರೋ, ಜೆ ಡಿ ಎಸ್ ಪಕ್ಷ ಸತ್ತೇ ಹೋಯ್ತು, ದೇವೇಗೌಡರದೇನೋ ಮುಂದಿನ ಜನ್ಮ ಅಂತ ಇದ್ದರೆ ಇನ್ನೊಂದು ಸಮಾಜದಲ್ಲಿ ಹುಡ್ತೀನಿ ಅಂತ ಹೇಳಿದರು, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದರು. ಇದೆಲ್ಲ ಇದೆಯಲ್ಲ, ಅದು ಆ ಒಂದು ವಾತಾವರಣ ಅವರಲ್ಲಿ ಮೂಡಲಿಕ್ಕೆ ಕಾರಣ ನಿಮ್ಮಂಥವ್ರ ಸಹವಾಸ ಮಾಡಿದ್ರಲ್ಲ. ಅವರ ಸುದೀರ್ಘ ರಾಜಕೀಯ ಜೀವನದಲ್ಲಿ ಸುದೀರ್ಘ ರಾಜಕೀಯ ಜೀವನದಲ್ಲಿ ಈ ಕಾಂಗ್ರೆಸ್ನ ಹಲವಾರು ರೀತಿಯಲ್ಲಿ ಪ್ರಾರಂಭಿಕ ಅವರು ಸಾವಿರದ ಒಂಬೈನೂರ ಅರವತ್ತೆರಡು ಕಾಂಗ್ರೆಸ್ನಲ್ಲಿ ಬಿ ಫಾರಂ ಮೊದಲು ಕೊಟ್ಟು ಮತ್ತೆ ಬಿ ಫಾರಂ ಕಿತ್ಕೊಂಡು ಪಕ್ಷೇತರ ಶಾಸಕರಾದರಲ್ಲ, ಅವತ್ತೇ ಈ ಕಾಂಗ್ರೆಸ್ಸು ದೇವೇಗೌಡರಿಗೆ ಚೂರಿ ಹಾಕ್ದಂಥವ್ರು ಇದೇ ಕಾಂಗ್ರೆಸ್ ಪಕ್ಷ. ಆದರೂ ಸಹ ಈ ಕಾಂಗ್ರೆಸ್ಸು ಕಾಂಗ್ರೆಸ್ಸು ಅಂತೇಳಿ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಇವರು ಹಲವಾರು ರೀತಿ ಇವ್ರಿಗೆ ಅನ್ಯಾಯ ಮಾಡಿದ್ರು, ಅದನ್ನೇ ಓಲೈಸ್ಕೊಂಡು ಬಂದ್ರಲ್ಲ, ಅದರ ಹಣೆ ಬರ ಇವತ್ತು ಇದೆಲ್ಲ ನಡೆದ ಘಟನೆ. ಕಾಂಗ್ರೆಸ್ನವ್ರನ್ನ ನಂಬಿ ಇವತ್ತು ಈ ದೇಶದಲ್ಲಿ ಏನೋ ಸೆಕ್ಯುಲರ್ ಐಡೆಂಟಿಟಿ ಉಳಿಸ್ತಾರೆ ಅಂತ ಹೇಳಿ ಕಾಂಗ್ರೆಸ್ನವ್ರ ಬಗ್ಗೆ ನಂಬಿಕೆ ಇಟ್ಕೊಂಡು ಆ ಒಂದು ಸಿದ್ಧಾಂತದಲ್ಲಿ ಹೋಗಿ ಇವತ್ತು ಇವೆಲ್ಲ ಘಟನೆಗಳು ನಡೆದಿರ್ತಕ್ಕಂಥದ್ದು. ಸಿದ್ದರಾಮಣ್ಣ ಅವರೇ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತು ದೇವೇಗೌಡರು ಈ ಇಳಿ ವಯಸ್ಸಿನಲ್ಲಿ ಇಂಥ ಒಂದು ನಿರ್ಧಾರ ಮಾಡೋದಕ್ಕೆ ಕಾರಣ ಏನು? ನಾಳೆ ಬೆಳಗ್ಗೆ ಅವ್ರು ಪ್ರಧಾನಮಂತ್ರಿ ಆಗ್ತಾರೆ ದೇವೇಗೌಡರು, ಇಲ್ಲ ನಾಳೆ ಬೆಳಗ್ಗೆ ರಾಷ್ಟ್ರಪತಿ ಆಗಕ್ಕೆ ಕೇಳ್ತಾ ಇದ್ದಾರೆ. ಇವತ್ತು ದೇಶದ ಪರಿಸ್ಥಿತಿ ಎಲ್ಲಿಗೆ ತಗೊಂಡೋಗಿದ್ದೀರಿ? ಆ ಹಿನ್ನೆಲೆಯಲ್ಲಿ ದೇವೇಗೌಡರು ಇವತ್ತು ಏನು ಹೇಳಿದ್ದಾರೆ, ಅವತ್ತು ನಿಮ್ಮ ಸಹವಾಸದಲ್ಲಿ ಏನೇನು ಹೇಳಿಕೆ ಕೊಟ್ಟರು ಅದನ್ನು ಈಗ ಯಾಕೆ ಚರ್ಚೆ ಮಾಡ್ಕೊತೀರಿ? ಮುಗಿದೋದ ಅಧ್ಯಾಯ. ಅವ್ರಿಗೂ ರಿಯಲೈಸೇಷನ್ ಆಗಿದೆ ದೇವೇಗೌಡರಿಗೂ, ನಾನು ಅವತ್ತು ತಗೊಂಡಂಥ ನಿರ್ಧಾರಗಳು ತಪ್ಪು ಅಂತಕ್ಕಂಥ ಬಹುಶಃ ಈಗ ಅವ್ರಿಗೂ ಅರ್ಥವಾಗಿದೆ, ಮನವರಿಕೆ ಆಗಿದೆ ನಿಮ್ಮ ಸಹವಾಸದಿಂದ ಏನೇನು ಅನುಭವಿಸಿದ್ದೇವೆ ಅಂತೇಳಿ. ಆದ್ದರಿಂದ ನಿಮ್ಮ ಈ ಹೇಳಿಕೆಗಳಿದೆಯಲ್ಲ, ನೀವುಗಳು ಯಾವ್ಯಾವ ಏನೇನು ಹೇಳಿಕೆ ಕೊಟ್ಟಿದ್ದೀರಿ ರಾಜಕಾರಣದಲ್ಲಿ ಕಳೆದ ಐವತ್ತು ವರ್ಷದಲ್ಲಿ, ತೆಗೀರಿ ನಿಮ್ಮ ಹೇಳಿಕೆಗಳನ್ನ. ಸೋನಿಯಾ ಗಾಂಧಿ ಬಗ್ಗೆ ಏನು ಮಾತಾಡಿದ್ದೀರಿ, ಇಂದಿರಾ ಗಾಂಧಿ ಬಗ್ಗೆ ಏನು ಮಾಡಿದ್ದೀರಿ, ಇದೇ ರಾಹುಲ್ ಗಾಂಧಿ ಬಗ್ಗೆ ಇವತ್ತೇನು ಮೈ ಬಗ್ಸ್ ನಿಂತ್ಕೊತೀರಲ್ಲ, ಏನು ನಿಮಗೆ ಸ್ವಾಭಿಮಾನ ಇರೋದಾ?
ಈಗ ನಿಮ್ಮ ನಡವಳಿಕೆ ಏನಾಗಿದೆ, ಅವತ್ತು ನಡವಳಿಕೆ ಏನಿತ್ತು, ಅದನ್ನು ಸ್ವಲ್ಪ ಒಂಚೂರು ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡಿ. ಅವ್ರಿಗೆ ಹೇಳ್ತೀನಿ, ಆ್ಯಕ್ಚುಲಿ ಶಿವಕುಮಾರ್ ಅವರು ಬಂದಿದ್ದು ಎಲ್ಲಿಂದ? ಟೂರಿಂಗ್ ಟ್ಯಾಕ್ಸ್ ಇಟ್ಕೊಂಡೇ ಬಂದಿದ್ದು. ದೊಡ್ಡಹಳ್ಳಿಲಿ, ಕೋಡಹಳ್ಳಿಲಿ ಟೂರಿಂಗ್ ಸಹ ಟ್ಯಾಕ್ಸ್ ಇಟ್ಕೊಂಡೇ ಬಂದಿದ್ದು ಅವ್ರ ಜೀವನ ಪ್ರಾರಂಭ ಆಗಿದೆ. ಟೂರಿಂಗ್ ಟ್ಯಾಕ್ಸ್ನ ಮಹತ್ವ ಪಾಪ ಮರ್ತು ಬಿಟ್ರ. ಈಗ ಟೂರಿಂಗ್ ಟ್ಯಾಕ್ಸ್ ಬೇಕಾಗಿಲ್ಲ ಅವರಿಗೆ, ಏಕೆಂದರೆ ದಷ್ಟಪುಷ್ಟವಾಗಿ ಬೆಳೆದವ್ರೀಗ, ಅದಕ್ಕೆ ಅದರ ಅವಶ್ಯಕತೆ ಇಲ್ಲ, ಅದಕ್ಕೆ ಮಾತಾಡೋದು. ಜಾತ್ಯತೀತ ಅಂದ್ರೆ ಅರ್ಥ ಏನು? ಜಾತ್ಯತೀತ ಅಂದ್ರೆ ಅರ್ಥ ಏನು ಅಂತ ಕೇಳಲಿಕ್ಕೆ ಬಯಸ್ತೀನಿ. ಚುನಾವಣೆ ನಡೆಸ್ತಾರಲ್ಲ, ಯಾವ ಆಧಾರದ ಮೇಲೆ ನಡೆಸ್ತೀರಿ ಚುನಾವಣೆ? ಇವತ್ತು ಹಲವಾರು ಸಮ್ಮೇಳನಗಳು ಮಾಡ್ತಾ ಇದ್ದೀರಲ್ಲ, ಅದು ಜಾತಿ ಹೆಸರು ಪ ಜ ಸಮ್ಮೇಳನ ಮಾಡ್ತಿದ್ದೀರೋ ಇಲ್ಲ ಜಾತ್ಯತೀತವಾಗಿ ಮಾಡ್ತಾ ಇದ್ದೀರೋ ಸಮ್ಮೇಳನ? ಈಗ ಅದೆಂತೂ ಕಾಂತರಾಜು ವರದಿ, ಕಾಂತರಾಜು ವರದಿ ಕುಮಾರಸ್ವಾಮಿ ಒಪ್ಪಲಿಲ್ಲ ಅಂತ ಹೇಳಿದ್ರಲ್ಲ, ಕಾಂತರಾಜು ವರದಿ ಯಾತಕ್ಕೆ ಇಡ್ತಾ ಇದ್ದೀರಿ ಬೇಕು ಅಂತೇಳಿ? ಕಾಂತರಾಜು ವರದಿ ಏನಿದೆ, ಯಾವ ಕಾರಣಕ್ಕೆ ಇಡ್ತಾ ಇದ್ದೀರಿ? ಜಾತ್ಯತೀತ ಮಾಡ್ತಾ ಇರೋದು ಜಾ ವರದಿ ಜಾತಿಗಳನ್ನ ಎತ್ಕಟ್ಟಾಗ್ತಾನೆ ಮಾಡ್ತಾ ಇರೋದು. ನಿಮ್ಗೆ ಯಾವ ಜಾತ್ಯತೀತ ಇದೆ? ನೀವೇನು ಜಾತ್ಯತೀತ ಉಳ್ಸಕ್ಕೆ ಹೊರಟಿದ್ದೀರಿ? ಸಾಯ್ಸಕ್ಕೆ ಹೊರಟಿರೋರು ನೀವು ಇದನ್ನು.
ಸರ್, ಡಿ ಕೆ ಶಿವಕುಮಾರ್ ಇನ್ನೊಂದು ಹೇಳ್ತಾರೆ ಸರ್, ಮಂಡ್ಯ ಜನ ತಮ್ಮ ಮನೆಯ ಗೌಡಿಕೆಯನ್ನೇ ಯಾರಿಗೂ ಬಿಟ್ಕೊಡಲ್ಲ, ಅಂದ್ರೆ ನೀವು ಹೊರಗ್ನೋರು ಅಂತ ಪರೋಕ್ಷವಾಗಿ ಹೇಳ್ತಾರೆ.
ಹ್ಞೂ ಹಂಗೇನು ಅವ್ರಿಗೂ ಬಿಟ್ಕೊಡೋದು ಬೇಡ ಅಂತ ಹೇಳೋರಾ? ಹಾಗಿದ್ರೆ ಅವ್ರಿಗೆ ಯಾಕೆ ಕೊಡ್ತಾರಾಗಿದ್ರೆ?
ಅಂದ್ರೆ
ಮಂಡ್ಯ ಜಿಲ್ಲೆ ಜನತೆ ಯಾವ ಸಂದರ್ಭದಲ್ಲಿ ಏನು ತೀರ್ಮಾನ ಮಾಡಬೇಕು ಅನ್ನೋದ್ರಲ್ಲಿ ಬುದ್ಧಿವಂತರಿದ್ದಾರೆ.
ಅಲ್ಲ ಸರ್, ಹಾಸನ ಆಯ್ತು, ರಾಮನಗರ ಆಯ್ತು, ಇವಾಗ ಮಂಡ್ಯಕ್ಕೆ ಬಂದಿದ್ದಾರೆ ಅಂತ ಸರ್.
ಕರ್ನಾ ಇದು ಬೇರೆ ಕಡೆ ಇದೆ, ಮಂಡ್ಯ ಪಾಕಿಸ್ತಾನದಲ್ಲಿದೆಯಾ?
ಅಲ್ಲ, ಹೋದ್ ಹೋದ್ ಕಡೆ ಎಲ್ಲ ಎಲ್ಲ ನಮ್ಮೂರು,
ಅಲ್ಲ, ಓದೋದೆಲ್ಲ ಕಡೆ.
ಮಂಡ್ಯ ಪಾಕಿಸ್ತಾನದಲ್ಲಿದೆಯೋ ಇಲ್ಲ ಅಮೇರಿಕಾದಲ್ಲಿದೆಯೋ?
ಹೋದ್ ಕಡೆ ಎಲ್ಲ ನಮ್ಮೂರು.
ಮಂಡ್ಯ ಇರೋದು ಕರ್ನಾಟಕದೊಳಗೆ, ನಾನಿರೋದು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ನಿಲ್ತೀನಿ ಜನ ಬಯಸಿದಾಗ
ಅಂದ್ರೆ ಕಾಂಗ್ರೆಸ್ ಅವ್ರು ಎಲ್ಲರೂ ಹೇಳ್ತಾ ಇದಾರೆ ಸರ್, ಮಂಡ್ಯದವ್ರನ್ನ ಗೆಲ್ಸಿ ಬೇರೆ ಜಿಲ್ಲೆಯವ್ರನ್ನ ಗೆಲ್ಲಿಸ್ಬೇಡಿ ಅಂತ ಹೇಳ್ತಾ ಇದಾರೆ.
ಅಲ್ವಾ? ಈಗ ಉತ್ತರ ಪ್ರದೇಶದಿಂದ ಕೇರಳಗೆ ಕರ್ಕೊಂಡು ಹೋಗಿದ್ದೀರಿ ನಿಮ್ಮ ಅಧ್ಯಕ್ಷರನ್ನ. ರಾಹುಲ್ ಗಾಂಧಿ ಕೇರಳ ಉತ್ತರ ಉತ್ತರ ಭಾರತ ಪ್ರದೇಶದರಲ್ವಾ, ಅವ್ರನ್ನ ಅಲ್ಲೇ ಕರ್ಕೊಂಡು ಹೋಗಿದ್ದೀರಪ್ಪ ಈಗ ಕೇರಳಗೆ, ವಯನಾಡಿಗೆ? ಹಾಂ, ಏನಕ್ಕೆ ಕರ್ಕೊಂಡು ಹೋಗಿದ್ದೀರಪ್ಪ? ಇಟಾಲಿ ಅಮ್ಮನ್ನ ಕರ್ಕೊಂಡ್ಬಂದಿದ್ದೀರಲ್ಲ ಕರ್ನಾ ಇಂಡಿಯಾಗೆ, ಇಟಾಲಿ ಅಮ್ಮನ್ನ, ಅದಕ್ಕೇನು ಹೇಳ್ತೀಯಪ್ಪ? ಉತ್ತರ ಕೊಡಬೇಕಲ್ಲ ಅದಕ್ಕೆ.
ಸರ್
ನಾನಾದರೂ ಕರ್ನಾಟಕದವನು, ಕನ್ನಡಿಗ, ಈ ರಾಜ್ಯದಲ್ಲಿ ಯಾವ ಮೂಲೆಯಲ್ಲಿ ಬೇಕಾದ್ರೂ ನಿಲ್ತೀನಿ. ನಾನೇ ಅಲ್ಲೆಲ್ಲ ತಮಿಳ್ನಾಡಲ್ಲೋ ಕೇರಳದಲ್ಲೋ ಇಲ್ಲ ಇನ್ನೆಲ್ಲ ಹೋಗಿ ನಿಲ್ಲಕ್ಕೆ ಹೋಗಿದ್ದೀನ? ಕರ್ನಾಟಕದಲ್ಲಿ ನಿಂತಿದ್ದೀನಿ.
ಸರ್ ಸರ್ ಸುಮಲತಾ ಅವರು ಸರ್, ಕಾಂಗ್ರೆಸ್ಗೆ ಬೆಂಬಲ ಕೊಡಬೇಕು ಇಲ್ಲ ತಟಸ್ಥವಾಗಿರಬೇಕು? ತಮಗೇನಾರ ಬೆಂಬಲ ಕೊಟ್ರೆ ಇದು ಎರಡನೇ ಅಂಬರೀಶ್ ಅವರ ಸಾವಾದಂತೆ ಅಂತ ಸಚಿವ ಚಲುವರಾಯ ಸ್ವಾಮಿ ಹೇಳಿಯಾರ ಸರ್.
ಅಯ್ಯೋ, ಈಗ ಈಗ ಪಾಪ ಅಂಬರೀಷ್ ಅವ್ರ ಮೇಲೆ ಎಲ್ಲರಿಗೂ ಅಭಿಮಾನ ಅನುಕಂಪ ಉಕ್ಕರಿತಾ ಇದೆ ಅಲ್ವೇ?
ಅಂಬರೀಶ್ ಅವರ ಸಾವನ್ನು ಮತ್ತೆ ನೆನೆಸಿದ್ದಾರೆ.
ಅದಿರಲಿ ಬನ್ನಿ, ಅದ್ರ ಬಗ್ಗೆ ಈಗ ಯಾಕೆ ಚರ್ಚೆ ಮಾಡ್ತೀರ?
ಸರ್, ದೇವೇಗೌಡರು
ಅಲ್ಲ, ಅಂಬರೀಶ್ ಅವರ ಸಾವನ್ನು ಮತ್ತೆ ಹೇಳಿಯಾರ, ಎರಡನೇ ಸಾವು
ಈಗಲೂ
ಇದ್ದುದಿದ್ದಂಗೆ ಹೇಳಿದ್ರೆ
ಅನ್ನೋದು ತಮಗೆ ಬೆಂಬಲ ಕೊಟ್ರೆ.
ಈಗಲೂ ಈಗಲೂ ಇವತ್ತು ಇವರ ಮನೋ ಮನಸ್ಸಿನ ಕಲ್ಪನೆಗಳು ಹೇಗಿದೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ.
ಇವತ್ತು ಅವರ ಹೆಸರನ್ನ ಮುಂದಿಟ್ಕೊಂಡು ಎರಡನೇ ಬಾರಿ ಅಂಬರೀಶ್ ಅವರು ಸದ್ದಂಗೆ ಅಂತಕ್ಕಂಥ ಪದಬಳಕೆ ಇದೆಯಲ್ಲ, ನನ್ನ ಅಭಿಪ್ರಾಯದಲ್ಲಿ ಅಂಬರೀಶ್ ಅವರು ನಮ್ಮ ಜೊತೆಲಿ ಇಲ್ಲದೆ ಇರ್ಬೋದು, ಇಲ್ಲಿ ಇಟ್ಕೊಂಡಿದ್ದೇವೆ ಇನ್ನು ಆ ಪ್ರೀತಿ ವಿಶ್ವಾಸ ಅವ್ರ ಜೊತೆ ಬದುಕಿದೀವಲ್ಲ ದಿನಗಳು, ಆ ದಿನಗಳನ್ನು ನೋಡಿದಾಗ ಅವತ್ತು ಸ್ಮರಿಸ್ಕೊಂಡ್ರೆ ಅಂಬರೀಶ್ ಅವರು ನಮ್ಮನ್ನು ಬಿಟ್ಟೋಗಿರ್ಬೋದು ದೈಹಿಕವಾಗಿ, ಆದರೆ ಮಾನಸಿಕವಾಗಿ ಇವತ್ತು ಇಲ್ಲಿದ್ದಾರೆ ಅಂತಕ್ಕಂಥ ನಾನು ಹೇಳಕ್ಕೆ ಬಯಸ್ತೀನಿ.
ಸರ್, ಶ್ರೀರಂಗಪಟ್ಟಣ ಶಾಸಕರು ನಿಮ್ಮ ಶ- ಹೃದಯದ ಶಸ್ತ್ರಚಿಕಿತ್ಸೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ ಸರ್.
ನಾಡಿದ್ದು ಸುಮಲತಾ ಅವ್ರು ಬರ್ತಾರೆ ಸರ್.
ಅನುಮಾನನ ಎಲ್ಲಿ ತೋರಿಸ್ಬೇಕು? ನನ್ನ ಅನುಮಾನ ಬಗೆಹರಿಸೋದು ಹೇಗೆ? ಯಾಕೆ ಬಗೆಹರಿಸ್ಬೇಕು ನಾನು? ನೆನ್ನೆ ಡಾಕ್ಟರ್ ಮಂಜುನಾಥ್ ಅವರು ಸ್ಪಷ್ಟೀಕರಣ ಅವರೇ ಕೊಟ್ಟಿದ್ದಾರೆ, ನಾನು ಹೇಳೋದಲ್ಲ. ಹದಿಮೂರು ವರ್ಷ ಓದಿರ್ತಕ್ಕಂಥ ವೈದ್ಯನಿಗೇನೆ ಇವತ್ತು ವೈದ್ಯಕೀಯ ರಂಗದಲ್ಲಿ ಯಾವ ರೀತಿ ಅದು ಬೆಳೆದಿದೆ ವೈದ್ಯಕೀಯ ರಂಗ ಅಂತಕ್ಕಂಥದ್ದು ಟೆಕ್ನಾಲಜಿನಲ್ಲಿ, ಅದನ್ನು ಕಲ್ತ್ಕೋಬೇಕಾದ್ರೆ ಡಾಕ್ಟ್ರುಗಳಿಗೆ ಹದಿಮೂರು ವರ್ಷ ಬೇಕು ಅಂತ ನೆನ್ನೆ ಡಾಕ್ಟರ್ ಮಂಜುನಾಥ್ ಹೇಳಿದ್ದಾರೆ. ಪಾಪ ಇವ್ರು ನಮ್ಮ ನಮ್ಮ ಹಳೆ ಸ್ನೇಹಿತ, ಅವನ ಹೆಸರು ಹೇಳೋದು ಬೇಡ, ಬೆಳಗಿನ ಜಾವ ನಾಲ್ಕು ಗಂಟೆವರೆಗೆ ಚುನಾವಣೆ ಹತ್ತು ದಿನ ನಡೆಸಿದ್ದೇನೆ ಅವನ ಎಮ್ ಎಲ್ ಎ ಮಾಡಬೇಕಾದ್ರೆ, ಹತ್ತು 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 ದಿನ ಬೆಳಗ್ಗೆ ನಾಲ್ಕು ಗಂಟೆವರೆಗೆ. ಇವತ್ತು ಪಾಪ ನನ್ನ ಆರೋಗ್ಯದಲ್ಲಿ ನಾನು ಡ್ರಾಮಾ ಆಡಿದ್ದೀನಿ, ಅವ್ರಿಗೇನು ತೊಂದರೆನೇ ಇಲ್ಲ ಅಂತ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಇವನು ಯಾವ ಡಾಕ್ಟ್ರ್ ಅಂತ ಗೊತ್ತಿಲ್ಲ.
ಸರ್, ದೇವೇಗೌಡರು ಅವ್ರ ಅಳಿಮೈಯನ್ನ ಬಿಜೆಪಿಯಿಂದ ನಿಲ್ಸಿದ್ದಾರೆ, ಏನ್ ಬೇರೆ ಬೇರೆ ಆಗ್ಬಿಟ್ಟಿದ್ದಾರೆ. ಈ ನಾಟಕ ಯಾಕೆ ಅಂತ ಸಿದ್ದರಾಮಯ್ಯ
ಅದೇ ರಾಜಕೀಯ ಸ್ಟ್ರಾಟಜಿನಣ್ಣ, ಇವತ್ತಿನ ಚುನಾವಣೆಯ ರಾಜಕೀಯ ಸ್ಟ್ರಾಟಜಿನೇ ಅಲ್ಲಿರ್ತಕ್ಕಂಥದ್ದು. ಇವ್ರಿಗೆ ಯಾಕೆ ಭಯ ಶುರು ಆಯಿತು? ದೇವೇಗೌಡರ ಅಳಿಯ ತೆನೆವತ್ ಸಿಂಬಲಲ್ಲಾದರೂ ನಿಲ್ತಾರೆ, ಕಮಲದಲ್ಲಾದರೂ ನಿಲ್ತಾರೆ, ಎರಡು ಪಕ್ಷ ಮೈತ್ರಿ ಆಗಿದೆ. ಇವ್ರಿಗೆ ಯಾಕಾದ್ರೂ ಚಿಂತನೆ, ಇವ್ರಿಗೆ ಯಾಕೆ ಆತಂಕ?
ಈ ನಾಟಕ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ ಸರ್ ವೇದಿಕೆ ಮೇಲೆ.
ನಾಟಕನ ಓಪನ್ ಆಗಿ ಆಗ್ತಾ ಇರೋದಲ್ವ ಇದು, ರಾಜಕಾರಣದ ತೀರ್ಮಾನಗಳಿದು, ರಾಜಕಾರಣದ ತೀರ್ಮಾನಗಳು. ಅದರಿಂದ ಅವರ ಹೇಳಿಕೆಗಳಿಗೆಲ್ಲ ಉತ್ತರ ಕೊಡಬೇಕಾಗುತ್ತೆ.
ಸರ್, ಭೇಟಿ ಈಗ ಸಕ್ಸಸ್ ಆಗಿದೆ ಸರ್, ನಾಡ್ದು ಘೋಷಣೆ ಮಾಡ್ತಾರ ಸರ್ ತಮ್ಮ ಬೆಂಬಲಕ್ಕೆ ಸುಮಲತಾ ಅವರು?
ನಾಳೆ ನಾಳೆ ಅವರೇ ಮಂಡ್ಯದಲ್ಲಿ ಬಂದು ಅವರೇ ತೀರ್ಮಾನಗಳೇನು ಹೇಳ್ತಾರೆ. ಅವ್ರಿಗೆ ಸೇರಿ ಅವ್ರು ಅವ್ರಿಗೆ ಹೇಳ್ತೀನಿ ಅಂತ ಅವರೇ ಹೇಳಿದಾರಲ್ಲ, ಅಲ್ಲಿವರೆಗೂ ಬಿಡೋಣ ಅವರಿಗೆ, ಅವ್ರ
ಅಲ್ಲ ಸಕ್ಸಸ್ ಆಗಿದೆ ಸರ್. ಹಾ ಸರ್.
ಸರ್ ಸರ್ ದೇವೇಗೌಡರು ಗರ್ವಭಂಗಕ್ಕೆ ಸರ್ ಸಿದ್ದರಾಮಯ್ಯ ಅವರ ಗರ್ವಗಂಬ ಗರ್ವಭಂಗ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ.
ತೀರ್ಮಾನ ಅವ್ರು ಮಾಡ್ತಾರೆ. ಹ್ಞೂ ಏನು
ನನ್ ಗರ್ವನೇ ಇಲ್ಲ, ಈ ರೀತಿ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ಸಿದ್ದರಾಮಯ್ಯ ಟೀಕೆ.
ಇದಕ್ಕೆಲ್ಲ ಬೇಡ ಬನ್ನಿ, ಅದೆಲ್ಲ ಚುನಾವಣೆ ಆದ್ಮೇಲೆ ಹೇಳೋಣ ಅಂತ ಏನೇನು ಹೇಳ್ಬೇಕು.